Guys, welcome to my new vlog. ತುಂಬ ದಿನ ಆಗ್ಬಿಟ್ಟಿತ್ತು ವ್ಲಾಗ್ ಮಾಡಿ. ನಾಗೇಂದ್ರ ಅಂತ ನನ್ನ ಕಾಲೇಜ್ ಫ್ರೆಂಡು, ಅವನು ಮೋಸಿನ್ ಅಂತ ನನ್ನ college friend. 5 litre water bottle can ತೊಗೊಂಬಿಟ್ಟು ಈ ಬಾಟ್ಲಿಗೆ ಫಿಲ್ ಮಾಡಿದ್ವಿ, ಆ ಕಡೆ ಇನ್ನೊಂದು ಬಾಟ್ಲಿಗೆ ಫಿಲ್ ಮಾಡಿದ್ದೀವಿ. Guys, welcome to my new vlog. ತುಂಬ ದಿನ ಆಗ್ಬಿಟ್ಟಿತ್ತು ವ್ಲಾಗ್ ಮಾಡಿ. ಸೊ ಇವತ್ತು ಹೊರಗಡೆ ಹೋಗ್ತಾ ಇದ್ವಿ ಫ್ರೆಂಡ್ಸ್ ಎಲ್ಲ ಟ್ರಿಪ್ಪಿಗೆ. ಸೊ ಒಂದು ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ, ಏನು ಮಾಡಿದವ್ರು ತೋರಿಸ್ತೀನಿ. ಇಲ್ಲ ಕಾರ್ ಕ್ಲೀನಿಂಗ್ ಅಣ್ಣ. ಎಲ್ಲ ಬಾಯ್ಸ್ ಎಲ್ಲ ರೆಡಿ ಆಗಿದ್ದೀವಿ. ಎಲ್ಲ ಎಲ್ಲ ತೋರಿಸ್ಬೇಕು. ಫುಲ್ಲು ಕಾರೆಲ್ಲ ರೆಡಿ ಆಗೈತೆ. ಕಾರ್ ಎತ್ತದೆ ಒಳ್ಳದೆ ಅವನ ಅಜ್ಜಿ. ಎಲ್ಲಿಗೆ ಮಚ್ಚ? ಚಿಕ್ಕಮಂಗ್ಳೂರ್ಗೆ ಒಳ್ಳದೆ. ಸೊ ಬನ್ನಿ ಗಾಯ್ಸ್, ಹೋಗ್ತಾ ದಾರಿಲಿ ಸಿಗೋಣ. ಏನು ಹೇಳ್ತೀಯ ಮಚ್ಚ? ಹೇಳು, ಮಾತಾಡು.
ಬನ್ನಿ ಸಿಗೋಣ ಚಿಕ್ಕಮಗಳೂರು.
ಬನ್ನಿ ಗೈಸ್, ಹೋಗ್ತಾ ವ್ಲಾಗ್ ಮಾಡೋಣ. ಸೊ ನೈಟ್ ಬಿಡ್ತಾ ಇರೋದು, ಹೋಗೋ ಅಷ್ಟೊತ್ತು ಬೆಳಗ್ಗೆ. ಗಾಯ್ಸ್, ಫೈನಲ್ಲೇ ಮುಳ್ಳಯ್ಯನಗಿರಿ ಪೀಕಲ್ಲಿದ್ದೀವಿ. ಪೀಕಲ್ಲಿ ಫುಲ್ಲು ಫಾಗು. ಹೆಂಗೈತಂದ್ರೆ ಫಾಗು. ಈಗ ಏನು ಕಾಣಿಸ್ತಾ ಇಲ್ಲ ರೋಡು. ಬಂದಿರೋದು ಇದೆ. ಸೊ ಮೇಲ್ಗಡೆ ಎಲ್ಲ ಹೋಗಿ ಸ್ನಾನ ಗೀನ ಮಾಡಿಕೊಂಡು ರೆಡಿ ಆಗ್ಬಿಟ್ಟು ಕೆಳಗಡೆ ಇಳಿತಿದ್ದೀವಿ. ಸೊ ನೆಕ್ಸ್ಟು ಅಲ್ಲಿ ಟೆಂಪಲ್ಗೆ ಹೋಗ್ಬೇಕು. ಸೊ ಟೆಂಪಲ್ಗೆ ಹೋಗ್ಬಿಟ್ಟು ಸಿಗ್ತೀನಿ ಗೈಸ್.
ಗಾಯ್ಸ್, ಎಲ್ಲ ಇಲ್ಲೇ ಚಿಕ್ಕಮಂಗ್ಳೂರಲ್ಲಿ ಬೆಟ್ಟ ಹತ್ತಕ್ಕಿಂತ ಮುಂಚೆ ಯಾವ್ದದು ಬಾಬಾ ಬುಡನ್ಗಿರಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
ಬಾಬಾ ಬುಡನ್ಗಿರಿ ಟೆಂಪಲ್ಗೆ ಹೋಗ್ತಾ ಇದ್ವಿ.
ಸೊ ಫಸ್ಟ್ ಟೈಮ್ ಬಂದಿರೋದು, ಹೆಂಗೈತೆ ಅಂತ ನೋಡುವ.
ಬರ್ತಾ ಇದೀವಿ, ಬರ್ತಾ ಇದೀವಿ, ಬನ್ನಿ ಸರ್.
ಕಮಾನ್ ಗಾಯ್ಸ್, ಬನ್ನಿ. ಬ್ರೋ ಪರಿಚಯ ಮಾಡಿಸಿಲ್ಲ ಅಲ್ವಾ ಗಾಯ್ಸ್? ಇವನು ನಾಗೇಂದ್ರ ಅಂತ ನನ್ನ ಕಾಲೇಜ್ ಫ್ರೆಂಡು, ಇವನು ಮೋಸಿನ್ ಅಂತ ನನ್ನ ಕಾಲೇಜ್ ಫ್ರೆಂಡು, ಇವನು ಮೋಸಿನ್ ಅವ್ರ ತಮ್ಮ, ಇವನು ಮೋಸಿನ್ ಅವ್ರ ಫ್ರೆಂಡು, ಇವನು ಅವ್ರ ಫ್ರೆಂಡು, ಇವನು ಅವ್ರ ಫ್ರೆಂಡು, ಎಲ್ಲ ಅವ್ರ ಫ್ರೆಂಡ್ಸು ಗೈಸ್. ನಮ್ಮ ಮೂವರು ಕಾಲೇಜ್ ಫ್ರೆಂಡ್ಸು, ಇನ್ನು ಇವರೆಲ್ಲ ಅವ್ನ ಫ್ರೆಂಡ್ಸು. ಸೊ ಫ್ರೆಂಡ್ಸ್ ಅಂತೀನಿ, ಹಾಂ ಫ್ರೆಂಡು ಬ್ರದರ್ಸ್, ಕರೆಕ್ಟ್ ತಾನೇ?
ಹೌದು ಹೌದು.
ಸೊ ಬನ್ನಿ ಬಾಯ್.
ಈ ಸಲ ಕಪ್ ನಮ್ದು.
ಸೊ ಟೆಂಪಲಲ್ಲಿ ವೀಡಿಯೋ ಮಾಡೋಂಗಿಲ್ಲ ಅಂದ್ಕೊತೀನಿ. ಟೆಂಪಲ್ಗೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಮತ್ತೆ ಹೊರಗಡೆ ಬಂದ್ಬಿಟ್ಟು ಸಿಗ್ತೀನಿ ಗೈಸ್. ಗೈಸ್ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ, ಹಂಗೆ ಟಿಫನ್ ಮಾಡ್ಕೊಂಬಂದ್ವಿ, ಕಾರ್ ಹತ್ರ ಬಂದಿದ್ದೀವಿ. ಹೊರಡ್ಬೇಕು. ಅನ್ಲಾಕ್ ಅನ್ಲಾಕ್
ಲಾಕ್ ಮಾಡು.
ಹಾಂ ಹತ್ತಿ ಬಾಯ್ಸ್. ನೆಕ್ಸ್ಟ್ ಡೆಸ್ಟಿನೇಷನ್ ಎಲ್ಲಿ ಅಂತ ಗೊತ್ತಿಲ್ಲ, ಸುಮ್ಮನೆ ಕಾರ್ ಹತ್ತೋದು ಹೋಗೋದು. ಹಾ ತಾನೇ, ಕಾರ್ ಹತ್ತೋದು ಹೋಗೋದು
ಅಷ್ಟೇ ಅಷ್ಟೇ.
ಗೈಸ್. ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಹೋದ್ಮೇಲೆ ಸಿಗೋಣ ಗೈಸ್. ನೋಡಿ, 5 ಲೀಟ್ರ್ ವಾಟರ್ ಬಾಟ್ಲು can ತಗೊಂಬಿಟ್ಟು ಈ ಬಾಟ್ಲಿಗೆ ಫಿಲ್ ಮಾಡಿದ್ವಿ, ಆ ಕಡೆ ಇನ್ನೊಂದು ಬಾಟ್ಲಿಗೆ ಫಿಲ್ ಮಾಡಿದ್ದೀವಿ, ಇವಾಗ ಇದಕ್ಕೊಂದು ಫಿಲ್ ಮಾಡ್ತಾ ಇದೀವಿ. ಹೆಂಗೆ ಮನಿ ಸೇವಿಂಗ್ಸ್.
ತಗೊಳ್ರಿ ಸ್ವಲ್ಪ ಸ್ವಲ್ಪ.
ಅದೇ ಒಂದೊಂದು ಲೀಟ್ರ್ ತೊಗೊಂಬಿಟ್ರೆ 25-30 rupees ಹೇಳ್ತಾರೆ ಗೈಸ್.
25 rupees.
ಅದಕ್ಕೆ ನಾವು ಪ್ಲ್ಯಾನ್ ಮಾಡಿಬಿಟ್ಟು 5 ಲೀಟ್ರದ್ದು ಒಂದು ತೊಗೊಂಬಿಟ್ಟು ಖಾಲಿ ಬಾಟ್ಲೆಲ್ಲ ಇತ್ತು, ಅದಕ್ಕೆಲ್ಲ ತುಂಬಿಸ್ಕೊತಾ ಇದ್ದೀವಿ.
ತಗೊಳ್ರು, ತಗೊಂಡ್ಕೊಡು.
आप देख रहे हैं ये कौन सा पहाड़ है?
ಬರ್ರ ಹೋಗೋಣ ಬರ್ರಿ, ಅಷ್ಟೇ, ಇಲ್ಲೇನು ಇಲ್ಲ.
ಮುಳ್ಳಂಗಿರಿ ಪಹಾಡ್. ಮುಳ್ಳಂಗಿರಿ ಅಲ್ಲ, ಮುಳ್ಳಂಗಿರಿ.
ಸಿಟಿಗೆ ಲಗ್ಗೆರೆದಲ್ಲಿರೋದು.
ಈಗ ನಾವು ಚಿಕ್ಕಮಂಗ್ಳೂರ್ಗೆ ಹೋದ್ವಿ, ಎಲ್ಲ ಮುಳ್ಳಯ್ಯನಗಿರಿ ಪೀಕು ಮತ್ತೆ ಬಾಬಾ ಬುಡನ್ಗಿರಿ ಎಲ್ಲ ನೋಡಿದ್ವಿ. ಎಲ್ಲ ನೋಡ್ಕೊಂಡು ರಿಟರ್ನ್ ಶಿವಮೊಗ್ಗ ಹೊರಡೋಣ ಅಂತ ಹೊರಟಿದ್ವಿ. ಅದೇ ಫಾಲ್ಸ್ ಫಾಲ್ಸ್ ನೋಡಿ ನೋಡಿ ಬೇಜಾರಾಗುತ್ತೆ ಅಂದ್ಬಿಟ್ಟು ಇವಾಗ ಬಾಯ್ಸ್ ಎಲ್ಲ ಮಂಗಳೂರಿಗೆ ಎತ್ಬಿಟ್ಟಿದೀವಿ ಗಾಡಿನ.
ಅದೇ ಗ್ರೀನರಿ ನೋಡಿ.
ಅಲ್ಲೇ ಏನು ಸಡನ್ ಪ್ಲಾನು, ಪ್ಲಾನೇ ಇಲ್ಲ, ಕಾರ್ ಎತ್ತು ಎಲ್ಲಿಗೆ ಹೋಗ್ತೀವಿ ಅಲ್ಲಿಗೆ ಹೋಗು ಅಷ್ಟೇ.
ಅಷ್ಟೇ.
ಗ್ಯಾಸ್ ತುಂಬಿಸ್ಕೊ, ಪೆಟ್ರೋಲ್ ಹಾಕಿಸ್ಕೊ, ಎಲ್ಲಿಗೆ ನುಗ್ಗ್ಯಾ ನುಗ್ಗು.
ಹೊಡಿತಾ ಇರು, ಹೊಡಿತಾ ಇರು.
ಹೊಡಿತಾ ಇರು. ಪಾಪ ಒಬ್ನೇ ಗಾಯ್ಸ್ ಡ್ರೈವರು ಅಣ್ಣ ಫ್ರೆಂಡು ಒಬ್ನೇ ಓಡಿಸಿ ಓಡಿಸಿ ಇನ್ನೂ ಓಡಿಸ್ತೀನಿ ಅಂತಾನೆ, ಕೇಳೋದೇ ಇಲ್ಲ. ಏನಂತೆ ಅವಾಗ? ಎಷ್ಟು ಕಿಲೋಮೀಟರ್ ಕೊಟ್ಟರು ಓಡಿಸ್ತೀನಿ ಅಂತ ಅಲ್ವಾ?
ಓಕೆ ಮಗ, ತಲೆನೇ ಕೆಡ್ಸ್ಕೊಳಲ್ಲ. ಗೋವಾ ಹೊಡಿ ಅಂದ್ರೆ ಹೊಡಿತೀನಿ.
ನಿಧಾನ ಕೊಡಿ ಅಣ್ಣ ನೀನು.
ಗೋವಾ ಕೊಡಿ ಅಂದ್ರೆ ಹೊಡಿತೀನಿ ಅಂತಾನೆ.
ಯಾವ ಗೋವಾಗೆ ಏನ್ ಹೊಡಿಬೇಡಿ, ಆರಾಮ ಮಂಗಳೂರು ಹೊಡೀರಿ ಸಾಕು ನಮಗೆ.
ಮಂಗಳೂರಿಂದ ಗೋವಾ ಹೋಗೋಣ.
ಮಂಗಳೂರಿಂದ ಗೋವಾ,
ಮಂಗಳೂರಿಂದ ಗೋವಾ ಅಂದ್ರೆ ಅಲ್ಲಿ ಮನೇಲಿ ಆ ಕಡೆ ಹಾಕ್ತಾರೆ,
ಮನೇಲಿ ಎಕಡೆ ಹಾಕ್ತಾರೆ.
ಹ್ಞೂ ಕಣ, ಗೋವಾಗ್ ಹೋಗಿ
ಮೂರ್ ದಿನ ಸಾಲಿಲ್ವಾ ಅಂತಾರೆ.
ಇವನ್ ತಿಗಾಂಬಿಲ್ಕ ನೀರ ಕೇಳಿಲ್ಲ. ಅದಕ್ಕೆ ನಚಿನ ಬಳ ಸುಮ್ ಸುಮ್ನೆ ಬೆಲ್ಟ್ ಎಳಿತಾವ್ರೆ.
ಸುಮ್ಮನೆ ಬೆಲ್ಟ್ ಹಾಕಿ ಎಳಿತಾರೆ.
ಗಾಯ್ಸ್ ಅದೇ ಇವಾಗ ಪ್ಲಾನ್ ಬಂದ್ಬಿಟ್ಟು ನಮ್ದು ಚೇಂಜ್ ಆಗಿದೆ. ಶಿವಮೊಗ್ಗ ಹೋಗ್ತಾ ಇಲ್ಲ, ಶಿವಮೊಗ್ಗ ಕ್ಯಾನ್ಸಲ್ ಮಾಡಿ ಮಂಗಳೂರು ಕಡೆಗೆ ಎತ್ತಿದ್ದೀವಿ ಗಾಡಿನ.
ಡಾಲ್ಲೆ ಗೀರೆ ಓ
ಸೊ ಬನ್ನಿ ಹೋಗ್ತಾ ಸಿಗೋಣ ಗಾಯ್ಸ್. ಅಬ್ಬಾ ಬನ್ನಿ ಬಾಯ್ಸ್, ಎಲ್ಲ ಸ್ಟಾಪ್ ಹಾಕಿದ್ದೀವಿ ಟೀ ಕುಡಿಯೋಕೆ. ಟೀ ಕುಡಿಯೋಣ. ಹೊಸ ಟೀ ಹೇಳಿದ್ಯಾ? ಟೀ ಕುಡಿತ್ಯಾ?
ಹಾ, ಕುಡಿಬೇಕು ಬ್ರೋ.
ಯಾಕೆ ಫುಲ್ಲು ನಿದ್ದೆ, ಫುಲ್ ನಿದ್ದೆ ಮಾಡಿಬಿಟ್ಟಿದ್ಯಾ ಅಲ್ವಾ ಮಚ್ಚ?
ಬ್ರೋ
ಟೀ
ಹೇಳ.
ಟೀ
ಟೀ ಚಾಯ್,
ಚಾಯ್ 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 ಕುಡಿಯೋಕೆ ಹಾಕಿದೀವಿ ಗೈಸ್
ಟೀ ಯಾರ್ಯಾರು ಬೇಕೋ ಟೀ
ಎಲ್ಲರಿಗೂ.
ಇಕ್ಕಿದೆ ಬೇಡ. ಅರೆ ಮೀನು ಆಯಾ ಸರಿ ಸರಿ पेशाब उसे से गई अंदर
1 2 3 6 7. ಏನು ಮಚ್ಚ ಸಮಾಚಾರ?
खाने वैसे दे दी तो
ಹೇಳ್ಬೇಕು,
ಯಾಕೆ ಫುಲ್ಲು ನಿದ್ದೆ ಹೊಡೆದ್ಬಿಟ್ಟಿದ್ಯಾ?
ಇದೇ ಮಾಡ್ತಾ
12 में तो कलर चेंज होगा।
ಘಾಟ್ ಸೆಕ್ಷನಲ್ಲಂತೂ ಫುಲ್ಲು ಹೆವಿ ಅನ್ಕೋ. ಅಯ್ಯೋ ಹೋಗು,
ಏನೆಲ್ಲ ಬರಲಿಲ್ಲ.
वो ये डाल पानी में डालना
ನನಗೆ ಅದ್ರಲ್ಲಿ ತಿರುಗಿಸಿ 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 ವಾಮಿಟ್ ಬಂದಂಗೆ ಆಗ್ಬಿಟ್ಟೈತೆ. ಬೇಡಪ್ಪ,
ಯಾಕೆ
ನನಗೆ ಒಂಥರ ಆಗ್ಬಿಡುತ್ತೆ.
ತಿನ್ನಲ್ವಾ?
वो स्वीट बनाता नहीं है,
ಇವಾಗಲೇ ಇನ್ನ ಅದ್ರಲ್ಲಿ ಸುತ್ಕೊಂಡು ಸುತ್ಕೊಂಡ್ ಬಂದಿರೋದಕ್ಕೆ ತಿಂದ್ಬಿಟ್ರೆ ಅಷ್ಟೇ.
ಕಲರ್
ಆಮ್ಲೆಟ್ ಹಾಕ್ಬಿಡ್ತೀನಿ. ಟೀ ಕುಡ್ದು ಹೊರಡೋದೆ ಗೈಸ್, ಹೋಗ್ಬೇಕಾದ್ರೆ ಸಿಗುವ.
वो खाया हूँ 3-4 बार गया हूँ ये रोड में।
ಅಲ್ಲ, ತಿರ್ಗಿ ಇನ್ನೇ ಮತ್ತೆ ತಿರ್ಗಾ ಹೇಳ್ತಿದ್ಯಲ್ಲ,
ಒಂದು
ಚಿಕ್ಕ ಹುಡುಗರ ಥರ ಲಾಲಿಪಾಪ್ ತಿಂತೀವಿ. ಲಾಲಿಪಾಪ್ ಕೇಳಿ ಕೇಳಿ ಕೊಡ್ಸೋನ್ ಲಾಲಿಪಾಪ್ನ ಅವನು, ತಿನ್ರಿ ತಿನ್ರಿ ಅಂದ್ಬಿಟ್ಟು.
ಮೋಸಿನವ್ರು ತಿಂತಾ ಇದ್ದಾರೆ.
ಆದ್ರೂ ಒಂಥರ ಲಾಲಿಪಾಪ್ ತಿನ್ನೋದ್ರಲ್ಲಿ ಮಜಾ ಐತೆ ಅಲ್ವಾ ಮಚ್ಚ?
ಮಜಾ
ಅಲ್ವಾ ಮಚ್ಚ?
ಹೌದು,
ಲಾಲಿಪಾಪ್ ತಿನ್ನೋದ್ರಲ್ಲಿ ಮಜಾ ಐತೆ.
ಏನಿಲ್ಲ, ಅದಕ್ಕೆ ಸೌಂಡ್ ಹಾಕಿಲ್ಲ ನಾನು, ಸಾಂಗ್ ಹಾಕಿಲ್ಲ, ಹಂಗೆ ಮೆನ್ಷನ್ ಮಾಡಿದ್ದೀನಿ.
ಹೌದು. ಓ, ಸಾಂಗ್ ಹಾಕ್ಬೇಕಾನೆ.
ಅಯ್ಯ ಹಂಗೆ ಹಾಕು, ಬರ್ರಿ ಹೊರಡೋಣ. ಹೋಗ್ತಾ ಸಿಗುವ guys.
The next day.
Guys good morning. So ನಿನ್ನೆ ನೈಟ್ ಬಂದ್ಬಿಟ್ಟು ಮಂಗಳೂರಲ್ಲಿ ಮಲ್ಕೊಂಡ್ಬಿಟ್ಟಿದ್ವಿ, ವ್ಲಾಗೇ ಮಾಡಿರಲಿಲ್ಲ. ಅದಕ್ಕೆ ಬೆಳಗ್ಗೆ ಎದ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗೆಲ್ಲ ರೆಡಿ ಆಗಿದ್ದೀವಿ. ರೆಡಿ ಆಗಿಬಿಟ್ಟು ಟಿಫನ್ ಮಾಡ್ಕೊಂಡು ಬೀಚಿಗೆ ಹೊರಡೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ನೀವು ಹೋಗ್ತಾ ಸಿಗೋಣ. ಎಲ್ಲ ಬಾಯ್ಸ್ ಎಲ್ಲ ರೆಡಿ ಎಲ್ಲ ಅವ್ರೆ ಬೀಚ್ಗೆ ಹೋಗೋಕೆ. I boys ಎಲ್ಲ ಒಂದು ಐ ಮಾಡ್ರಿ.
ಹಾಯ್ ಹಾಯ್.
ಓಯ್ ಜೋಶ್ ಜೋಶ್ ಬರಲಿ, ಜೋಶ್ ಜೋಶ್ ಬರಬೇಕು, ಜೋಶ್ ಜೋಶ್ ಬರಬೇಕು. ಸೊ ಬನ್ನಿ ಬೀಚ್ಗೆ ಹೋಗ್ಬಿಟ್ಟು ಸಿಗೋಣ. ಎಲ್ಲ ಹೋಟೆಲ್ ಬಂದು ಮಸಾಲೆ ದೋಸೆ ಬರೆಸ್ತಾ ಇದೀವಿ. ಮಸಾಲೆ ದೋಸೆ ತಿನ್ಕೊಂಡು ಬನ್ನಿ.
ಇನ್ನೇ ಎಲ್ಲ ಟಿಫನ್ ಮಾಡೋಣ,
ಎಲ್ಲ
ಟಿಫನ್ ಮಾಡೋಣ.
ಸರಿ ಗಾಯ್ಸ್, ತಿನ್ಬಿಟ್ಟು ಟಿಫನ್ ಮಾಡಿಬಿಟ್ಟು ಬೀಚಲ್ಲಿ ಸಿಗುವ. ಹಾಂ, ಏನದು? Mangaluru buns,
Mangaluru bread.
Mangaluru buns. ಸರಿ ಗಾಯ್ಸ್, ಟಿಫನ್ ಮಾಡ್ಕೊಂಡು ಎಲ್ಲ ಬೀಚಲ್ಲಿ ಸಿಗೋಣ. ಬೀಚ್ ಹೋಗ್ತಾ ಇದೀವಿ. ಹಾಯ್ ಗಾಯ್ಸ್, ಎಲ್ಲ ಬಂದ್ವಿ ಪಣಂಬೂರ್ ಬೀಚಿಗೆ ಬಂದಿದ್ದೀವಿ.
ಪಣಂಬೂರ್ ಬೀಚ್ಗೆ
ಬೀಚಲ್ಲಿ ಫುಲ್ ಜಾಲಿ ಜಾಲಿ ಮಾಡೋಣ ಅಂತ. ಫುಲ್ಲು ಗಾಯ್ಸ್ ಎಲ್ಲ ನಡ್ಕೊಂಡ್ ಬರ್ತಾವ್ರಿಲ್ಲೇ. ಇನ್ನೀ ಬೀಚ್ಗೆ ಹೋಗ್ಬಿಟ್ಟು ತೋರ್ಸೋಣ.
ಬರೀ ಟಿ ಶರ್ಟ್ ಗೀ ಶರ್ಟ್ ತಗೊಂತೀರಾ? ಟಿ ಶರ್ಟ್ ಆಡಕ್ಕೆ ಇಲ್ಲೇ ನೋಡಿ ಎಷ್ಟು ಜನ ಇದ್ದಾರೆ.
ಟೀ ಶರ್ಟ್ ಆಡಾದ್ಮೇಲೆ ಅಲ್ವಾ?
ಕೂಲಾಗಿದೆಯಲ್ಲ.
ಹಾಂ ಹ್ಞೂ, ನೆರಳು ಬಂದ್ರೆ ಮಚ್ಚ ಭಾರಿ ಆಗಿರುತ್ತೆ ಕಣ.
ಎಲ್ಲ ಎಲ್ಲಿ ಬಿಡ್ತಾರೋ? ಇಲ್ಲ ಆಡ್ತಾರೋ. ಯಾರು ಹೋಗಕ್ ಹೋಗ್ಬಿಟ್ರಪ್ಪ ಮುಂದಕ್ಕೆಲ್ಲ, ಇಷ್ಟೆಲ್ಲ ಆಡ್ಕೊಂಡ್ಬಿಡ್ರಿ.
ಬಿಟ್ಟಿಲ್ಲ.
ಹೊಡಿತುಕೊಳ್ಳೋ ಹೊಡಿತುಕೊಳ್ಳೋ ಹೊಡಿತು.
ಬಂತು ಬಂತು
ಲೇ ಮಣ್ಣು ವಾಟರ್ ಮಣ್ಣಲ್ಲಿ ಕಾಲ್ ಹಾಕ್ಬಿಟ್ರೆ ಮತ್ತೆ. ಏಯ್.
ಬಂತು ಬಂತು.
A few minutes later.
Guys, ಇವಾಗ ಫಿಶ್ ಊಟ ತಿನ್ನಕ್ಕೆ ಬಂದಿದ್ದೀವಿ. ಫಿಶ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗೈತಂತೆ ಟೇಸ್ಟ್. ನಾನು ಇನ್ನೂ ಟೇಸ್ಟ್ ಮಾಡಿಲ್ಲ. ಟೇಸ್ಟ್
ಸೂಪರ್ ಆಗಿದೆ ಫಿಶ್.
ಸಕ್ಕತ್ತಾಯ್ತಲ್ಲ ಫಿಶು, ಮಸ್ತಾಗೈತೆ ಫಿಶ್ ಮಾತ್ರ. ಸೊ ಗಾಯ್ಸ್, ಈಗ ಎಲ್ಲ ಊಟ ಎಲ್ಲ ತಿಂದು ಮುಗ್ದಾಯ್ತು. ಒಳ್ಳೆ ಮೀನೂಟ ಮಾತ್ರ ಮಸ್ತಾಗಿತ್ತು ಮೀನೂಟ. ಈಗ ತಿಂದ್ಬಿಟ್ಟು ಎಲ್ಲ ಹೋಗ್ತಾ ಇದೀವಿ ನಡ್ಕೊಂಡು ಕಾರ್ ಹತ್ರ. ನಾವು ಕಾರ್ನ ಈ ಸೈಡ್ ಪಾರ್ಕ್ ಮಾಡಿ ಆ ಸೈಡ್ ಹೋಗಿದ್ವಿ, ರೋಡ್ ಕ್ರಾಸ್ ಮಾಡಿ ಫಿಶ್ ಊಟ ತಿನ್ನಕ್ಕೆ. ಒಂಥರ ಕ್ರೇಜಿ ಆಗಿತ್ತು ಫಿಶ್ ಊಟ. ಈಗೆಲ್ಲ ತಿನ್ಕೊಂಡು ಬಾಯ್ಸ್ ಎಲ್ಲ ನಡ್ಕೊಂಡು ಬರ್ತಾವ್ರೆ. ಕಾರ್ ಎತ್ಬಿಟ್ಟು ಡೈರೆಕ್ಟ್ ನಾನ್ ಸ್ಟಾಪ್ ಬೆಂಗಳೂರೇ. ಇನ್ನೆಲ್ಲೂ ಸ್ಟಾಪ್ ಇಲ್ಲ ಅಲ್ವಾ?
ಎಲ್ಲೂ ಸ್ಟಾಪ್ ಇಲ್ಲ, ನಾನ್ ಸ್ಟಾಪ್.
ಡೈರೆಕ್ಟ್ ಬೆಂಗಳೂರೇನಾ?
ಡೈರೆಕ್ಟ್ ಬೆಂಗಳೂರು.
ಡೈರೆಕ್ಟ್ ಬೆಂಗಳೂರೇ. ಎಲ್ಲ ಎಲ್ಲ ಬರ್ತಾವ್ರೆ. ಬರ್ರೋ, ಬೇಗ ಬೇಗ ಹೋಗೋಣ. ಗಾಯ್ಸ್, ಸರಿ, ಸಿಗೋಣ ನೆಕ್ಸ್ಟ್ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲ ಅಂತ ಇದ್ದೀನಿ, ವ್ಲಾಗ್ ಎಂಡ್ ಮಾಡ್ಬೇಕಾದ್ರೆ ಸಿಗ್ತೀನಿ. Friends, bye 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 bye. ಚಾ ಬಾಯ್ ಕಣೋ.
ಡ್ರೈವರ್ ಇವರೇ, ಲಾಂಗ್ ಡ್ರೈವ್ ಮಾಡೋದು.
ಬಾಯ್ ಬಾಯ್. ನೆಕ್ಸ್ಟ್ ಟ್ರಿಪ್ಪಲ್ಲಿ ಸಿಗೋಣ, ಓಕೆನಾ? ನೆಕ್ಸ್ಟ್ ಎಲ್ಲಿಗೆ ಪ್ಲ್ಯಾನು?
ಪ್ಲಾನ್ ಮಾಡೋಣ. Goa bro.
Okay okay, ಏನೋ ಪ್ಲ್ಯಾನ್ ಮಾಡಿರಿ. ಸರಿ ಆಯಿತು, ಬೈ ಬೈ, ಹುಷಾರು. ಬೈ ಮಗ, ಬೈ.
By, YouTube channel हमारे को व्हाट्सएप में सेंड कर दो.
ಹೌದಾ? ಹ್ಞೂ, ಸರಿ, ಓಕೆ, ಆಯಿತು, ಸೆಂಡ್ ಮಾಡ್ತೀನಿ. ಬೈ ಮಗ, ಬೈ ಮೊಸಿನ್.
ಎಲ್ಲ ಎಡಿಟ್ ಮಾಡು.
ಹಾಂ, ಮಾಡಿಬಿಟ್ಟು ಕಳಿಸ್ತೀನಿ.
Okay bye.
ಹಾಂ ಸರಿ, ಬೈ ಬೈ. ಸೊ ನಿನ್ನೆ ಬಂದಿದ್ದು ಲೇಟ್ ಆಗಿಬಿಡ್ತು, ನೈಟು 1, 1:30 ಆಗಿಬಿಡ್ತು. ಸೊ ವ್ಲಾಗೇ ಎಂಡ್ ಮಾಡಿರಲಿಲ್ಲ, ಅದಕ್ಕೆ ಇವಾಗ ಬೆಳಗ್ಗೆ ಎದ್ಬಿಟ್ಟು ವ್ಲಾಗ್ ಎಂಡ್ ಮಾಡೋಣ ಅಂತ ಮಾಡ್ತಿದ್ದೀನಿ. ಕಣ್ಣೆಲ್ಲ ನೋಡ್ರಿ ಎಷ್ಟು ರೆಡ್ ಆಗೈತೆ, ಕರೆಕ್ಟಾಗಿ ನಿದ್ದೆ ಇಲ್ಲ ಗಾಯ್ಸ್. ಸೊ ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಕಮೆಂಟ್ ಮಾಡಿ ಹೆಂಗಿತ್ತು ಅಂತ ವ್ಲಾಗು ಟ್ರಾವೆಲಿಂಗ್ದು. ಸೊ ನೆಕ್ಸ್ಟ್ ಟೈಮು ಹಿಂಗೆ ಸಿಗೋಣ, ಟ್ರಾವೆಲಿಂಗ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟ್ರಾವೆಲಿಂಗ್ ಇಲ್ಲ ಅಂದರೆ ಬೇರೆ ಯಾವುದಾದ್ರೂ ವ್ಲಾಗ್ ಮಾಡಿದ್ರು ಸಿಗೋಣ. ಅಲ್ಲಿವರೆಗೂ thanks for watching. ಹಿಂಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye.